ನಮಸ್ಕಾರ ಸ್ನೇಹಿತರೆ, mannina maga YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಕರ್ನಾಟಕದ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬಳಿ ಇರುವಂತಹ ಒಂದು ಹೊಸಳ್ಳಿ ಎಂಬ ಗ್ರಾಮದ ಬಳಿ ಇರುವ ಕಣಿವೆ, ಒಂದು ಅದ್ಭುತ ಮತ್ತು ಪ್ರಕೃತಿಯ ಸೊಬಗು ತುಂಬಿದ ಸ್ಥಳವಾದ ಮದಲಿಂಗನ ಕಣಿವೆ ಬಗ್ಗೆ ತಿಳಿದುಕೊಳ್ಳೋಣ. ಇದು ಕೇವಲ ಒಂದು ಕಣಿವೆ ಅಲ್ಲ, ಇದು ಸ್ಥಳೀಯರ ಸಂಸ್ಕೃತಿಯ ನೈಸರ್ಗಿಕ ಸಂಪತ್ತು ಮತ್ತು ಐತಿಹಾಸಿಕ ಹಿನ್ನೆಲೆಯ ಜೀವಂತ ಸಾಕ್ಷಿ. ನಾನು ಸಂಜೆ 5:30 ಹಂಗೆ ಗಾಡಿ ತಗೊಂಡು ಹೊರಟೆ ಮದಲಿಂಗನ ಕಣಿವೆಗೆ. ದಾರಿಯಲ್ಲೆಲ್ಲ ನಮ್ಮ ಕಡೆ ಏನಂದರೆ ಸುತ್ತ ಗ್ರೀನರಿ ಇರುತ್ತೆ, ಪಕ್ಕದಲ್ಲೆಲ್ಲ ಅಡಿಕೆ ತೋಟಗಳು, ತೆಂಗಿನ ತೋಟಗಳು, ರಾಗಿ ಹೊಲಗಳು, ದಾರಿ ಪಕ್ಕದಲ್ಲೆಲ್ಲ ಹಸಿರು ತುಂಬಿರುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದ ಟೈಮಲ್ಲಿ ಒಳ್ಳೆ ವೆದರಲ್ಲಿ ತಂಪಾಗಿ ಎಲ್ಲ ಹಸಿರಾಗಿ ಕಾಣುತ್ತೆ. ಮತ್ತು ನನ್ನ ಇನ್ಸ್ಟಾಗ್ರಾಮಲ್ಲಿ ಚಾನಲ್ ಕೂಡ ಇದೆ, ಅದನ್ನು ಕೂಡ ನೀವು mannina maga manoja ಅಂತ ದಯವಿಟ್ಟು ಎಲ್ಲ ಫಾಲೋ ಮಾಡಿ. ನಾವು ಈಗ ಮದಲಿಂಗ ಕಣಿವೆ ಹತ್ತತ್ರ ಬರ್ತಾ ಇದ್ದೀವಿ. ರೋಡೆಲ್ಲ ತುಂಬ ಚೆನ್ನಾಗಿದೆ, ಯಾವುದೇ ತೊಂದರೆ ಇಲ್ಲ. ಬೈಕ್ಗಳಲ್ಲಾಗಲಿ ಕಾರ್ಗಳಲ್ಲಾಗಲಿ ಚಿಕ್ಕ ವೆಹಿಕಲ್ಗಳು, ದೊಡ್ಡ ವೆಹಿಕಲ್ಗಳು ಎಲ್ಲ ಚೆನ್ನಾಗಿ ಆರಾಮಾಗಿ ಹೋಗ್ಬೋದು. ಸುತ್ತ ರೋಡಿನ ಸುತ್ತ ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಹಸಿರು ತುಂಬಿರುತ್ತೆ ಮತ್ತು ಬೆಟ್ಟ ಗುಡ್ಡಗಳೆಲ್ಲ ಈ ಟೈಮಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲೆಲ್ಲ ತುಂಬ ಗ್ರೀನಿಶ್ ಆಗಿ ಚೆನ್ನಾಗಿ ಕಾಣ್ತಾ ಇದ್ದಾವೆ. ರೋಡೆಲ್ಲ ತುಂಬ ಕರ್ವಿ ಆಗಿರುತ್ತೆ. ಗಾಡೀಲಿ ಹೋಗಿ ಬಂದರೆ ಮನಸ್ಸಿಗೆ ಒಂದು ಸ್ವಲ್ಪ ಖುಷಿ, ಚೆನ್ನಾಗಿ ಅನ್ಸುತ್ತೆ. ಒನ್ ಡೇ ಪಿಕ್ನಿಕ್ಕಿಗೆ ಮತ್ತು ಫೋಟೋಗ್ರಫಿಗೆ, ವಿಡಿಯೋಗ್ರಫಿಗೆ, ಮದುವೆ ಫಂಕ್ಷನ್ಗಳು, ಪ್ರೀ ವೆಡ್ಡಿಂಗ್ ಶೂಟ್ಗಳಿಗೆ ಎಲ್ಲ ಇಲ್ಲಿ ತುಂಬ ವೆದರ್ ಚೆನ್ನಾಗಿದೆ. ಮತ್ತು ಸೀನರಿಗಳು ಕೂಡ ತುಂಬ ಚೆನ್ನಾಗಿ ಕಾಣ್ತವೆ. ರೋಡ್ ತುಂಬ ಕರ್ವಿ ಆಗಿರುತ್ತೆ, ಹಾಗಾಗಿ ಸ್ವಲ್ಪ ಹುಷಾರಾಗಿ ಹೊಸೊಬ್ರು ಬರೋರು ಓಡಿಸ್ಬೇಕು. ಆದರೆ ರೋಡು ತುಂಬ ಸ್ಮೂತಾಗಿ ಚೆನ್ನಾಗಿದೆ. ಇಲ್ಲಿ ನಾವಿನ್ನೇನು ರೀಚ್ ಆದ್ವು ಆ ವಾಚ್ ಟವರ್ ಹತ್ರ. ನನ್ನ ಗಾಡಿಯಲ್ಲಿ ಪಾರ್ಕ್ ಮಾಡಿಬಿಟ್ಟು ನಾವೀಗ ಮೇಲ್ಗಡೆ ಹೋಗೋಣ. ಈ ವಾಚ್ ಟವರ್ ಇರೋದು ಬಂದ್ಬಿಟ್ಟು ಚಿಕ್ಕನಾಯಕನಹಳ್ಳಿಯಿಂದ ಬಂದರೆ ಒಂದು 10 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ, ವಾಚ್ ಟವರ್ ಇರೋ ಜಾಗಕ್ಕೆ.
ಇಲ್ಲಿ ಬಂದ್ಬಿಟ್ಟು ನಾವು ಒಂದ್ ಸ್ವಲ್ಪ ದೂರ ರೋಡಿಂದ ಲೆಫ್ಟ್ ಸೈಡ್ಗೆ ಒಂದು ಕಾಲ್ದಾರಿ ಹೋಗುತ್ತೆ. ಆ ಕಾಲ್ದಾರಿಲಿ ಕೇವಲ ಒಂದು 15ರಿಂದ 20 ನಿಮಿಷ ಮೇಲ್ಗಡೆ ಹತ್ಬೇಕಾಗುತ್ತೆ. ಸೀನರಿ ಎಲ್ಲ ತುಂಬಾ ಗ್ರೀನ್ ಆಗಿರುತ್ತೆ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಆರಾಮಾಗಿ ಬಂದು ಇಲ್ಲಿ ಒಳ್ಳೆ ವೆದರಲ್ಲಿ ಗ್ರೀನರಿಲಿ ಆರಾಮಾಗಿ ನೋಡ್ಕೊಂಡು ಒಂದಿನ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಬಂದಾಗ ಮೊದಲು ನಮ್ ಕಣ್ ಸೆಳೆಯೋದೇನಪ್ಪಾ ಅಂದ್ರೆ ಫುಲ್ ಗುಡ್ಡ ಬೆಟ್ಟಗಳೆಲ್ಲ ಗ್ರೀನಾಗಿ ಕಾಣ್ತಾ ಇರ್ತವೆ. ಮಧ್ಯದಲ್ಲಿ ಕರ್ವಿ ಕರ್ವಿಯಾಗಿ ಇರುವಂತ ಅಂಕುಡೊಂಕಾದಂತ ರೋಡು, ಅದ್ರ ಮಧ್ಯದಲ್ಲಿ ಬರೋದಕ್ಕೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತು ಈ ಪರ್ವತಗಳ ಮಧ್ಯೆ ಎಲ್ಲ ಫುಲ್ಲು ಹಸಿರು ಹುಲ್ಲುಗಾವಲುಗಳು, ಹಸಿರು ಹೊಲಗಳು ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಚಳಿಗಾಲದಲ್ಲಿ ಈ ಮಂಜು ಬೀಳುವಂಥದ್ದು, ಹೊಗೆ ದೃಶ್ಯಗಳು ಎಲ್ಲ ಸೇರಿ ಒಂದೊಳ್ಳೆ ಮಾಯಾಲೋಕದ ತರ ಕಾಣ್ತಾ ಇರುತ್ತೆ. ಇದು ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ನೋಡಿದ್ರೆ ಮತ್ತಷ್ಟು ತುಂಬಾ ಚೆನ್ನಾಗಿ ಕಾಣುತ್ತೆ. ಟ್ರೆಕ್ಕಿಂಗ್, ಫೋಟೋಗ್ರಫಿ ಮತ್ತು ಪಿಕ್ನಿಕ್ಗೆ ಇದೊಂಥರ ಹೇಳ್ ಮಾಡಿಸಿದ ಜಾಗ. ನೀವು ಮದಲಿಂಗನ ಕಣಿವೆಗೆ ಏನಾರು ಭೇಟಿ ಕೊಡಬೇಕು ಅಂತ ಯೋಚಿಸ್ತಿದ್ರೆ ಏನಪ್ಪಾ ಒಂದು ಸಲಹೆ ಅಂದ್ರೆ, ಚಳಿಗಾಲ ಅಥವಾ ಮಳೆಗಾಲದಲ್ಲಿ ಬರುವಂಥದ್ದು ತುಂಬಾ ಅತ್ಯುತ್ತಮ. ಬೆಳಿಗ್ಗೆ ಅಥವಾ ಸಂಜೆ ಟೈಮಲ್ಲಿ, ಬೆಳಿಗ್ಗೆ ಒಂದು 6:45ರಿಂದ 8 ಗಂಟೆ ಒಳಗೆ, ಮತ್ತೆ ಸಂಜೆ ಒಂದು 5:15ರಿಂದ 6:30 ಒಳಗೆ ಬಂದ್ರೆ ಇಲ್ಲಿ ಸನ್ರೈಸ್ ಮತ್ತೆ ಸನ್ಸೆಟ್ ಕೂಡ ನೀವು ನೋಡ್ಬೋದು. ಆ ಟೈಮಲ್ಲಿ ವೆದರ್ ಕೂಲ್ ಆಗಿರುತ್ತೆ, ಮತ್ತೆ ಫೋಟೋಗ್ರಫಿ ವಿಡಿಯೋಗ್ರಫಿಗಳು ಕೂಡ ತುಂಬಾ ಚೆನ್ನಾಗಿ ಬರ್ತವೆ. ಇಲ್ಲೆಲ್ಲ ಸುತ್ತ ಗುಡ್ಡ ಬೆಟ್ಟಗಳೆಲ್ಲ ಗ್ರೀನ್ ಆಗಿರೋದ್ರಿಂದ ಒಳ್ಳೆ ಫೋಟೋ ಮತ್ತೆ ವಿಡಿಯೋಗ್ರಫಿ ಎಲ್ಲ ಮಾಡ್ಬೋದು. ನೋಡಿ, ಇಲ್ಲಿ ಕಾಣೋದೇ ವಾಚ್ ಟವರು. ಸುಮಾರು ಒಂದು 300 ಅಡಿ ಮೇಲ್ಗಡೆ ಬೆಟ್ಟದ ತುದಿಯಲ್ಲಿ ಈ ವಾಚ್ ಟವರ್ ಅನ್ನು ಮಾಡಿದ್ದಾರೆ. ಇಲ್ಲಿ ಜನ ಎಲ್ಲ ಬಂದು ಪೇಪರ್ ಗೀಪರ್ ಎಲ್ಲ ಹಾಕಿ ಹಾಳು ಮಾಡ್ತಾರೆ. ನಂದೇನಪ್ಪ ಒಂದ್ ವಿನಂತಿ ಅಂದ್ರೆ, ಇಲ್ಲಿಗೆ ಬರುವಂತ ಪ್ರವಾಸಿಗರು ಆದಷ್ಟು ಪೇಪರ್ ಪ್ಲಾಸ್ಟಿಕ್ಗಳನ್ನೆಲ್ಲ ತಂದ್ರಿ ತಿಂದ್ರಿ, ಆದ್ರೆ ಇಲ್ಲೇ ಎಸ್ತೋಗ್ಬೇಡ್ರಿ, ಅದನ್ನ ವಾಪಸ್ ತಗೊಂಡೋಗ್ರಿ. ಮತ್ತು ಪ್ರಕೃತಿಯ ಸೌಂದರ್ಯ ಹಾಳಾಗ್ದಂಗೆ ಕಾಪಾಡಿ. ನೀವೆಲ್ಲ ನೋಡ್ಬೋದು ಇಲ್ಲಿ ವ್ಯೂ ಯಾವ ತರ ಇದೆ ಅಂತೇಳಿ. ಫುಲ್ ಗ್ರೀನ್ ಆಗಿ ವಾಚ್ ಟವರ್ ಹತ್ಬಿಟ್ರೆ ನಮಗೆ ಸುತ್ತಮುತ್ತ ಇರುವಂತ ಹಳ್ಳಿಗಳು, ಬೆಟ್ಟಗಳು, ಗುಡ್ಡಗಳು ಎಲ್ಲ ಗ್ರೀನ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತವೆ.
ನೀವಿಲ್ಲಿ ನೋಡ್ಬೋದು, ಆ ಕಡೆ ಅಲ್ಲಿ ಕಾಣುವಂಥದ್ದು ಜಾಣಾರ್ ಅಂತ ಊರು. ಇದು ಹೊಸಳ್ಳಿ ಮತ್ತೆ ಜಾಣಾರ್ ಊರುಗಳ ಮಧ್ಯೆ ಒಂದು 10-11 ಕಿಲೋಮೀಟರ್ ಇದೇ ತರ ಕಣಿವೆ ಪ್ರದೇಶ ಇದು. ಸುತ್ತಮುತ್ತ ಎಲ್ಲ ಹಸಿರಾದಂತ ಬೆಟ್ಟ ಗುಡ್ಡಗಳು, ನಡುವೆ ಕರ್ವಿ ಕರ್ವಿ ಆಗಿರುವಂತಹ ರೋಡ್ಗಳು ಮಧ್ಯದಲ್ಲಿ ಹೋಗ್ತಾ ಇದ್ರೆ ತುಂಬಾ ಒಳ್ಳೆ ಅನುಭವ ಆಗುತ್ತೆ ನಮ್ಗೆ. ಈ ವಾಚ್ ಟವರ್ ಇರೋ ಜಾಗ ಬೆಂಗಳೂರಿಂದ ಕೂಡ ತುಂಬಾ ಹತ್ರನೇ. ಬೆಂಗಳೂರಿಂದ ತುಮಕೂರು, ತುಮಕೂರಿಂದ ಚಿಕ್ಕನಾಯಕನಹಳ್ಳಿ ಈ ಮಾರ್ಗದಲ್ಲಿ ಬಂದ್ರೆ ಕೇವಲ ಒಂದು 138ರಿಂದ 140 ಕಿಲೋಮೀಟರ್ ಒಳಗಡೆನೆ. ಹಾಗೆ ಈ ಟವರ್ ಬಿಟ್ಟು ಒಂದು ಸ್ವಲ್ಪ ಮುಂದೆ ಮೇಲ್ಗಡೆ ಹತ್ತಾ ಹೋದ್ರೆ ನಾವು ಅಲ್ಲಿ ಏನಪ್ಪಾ ಅಂದ್ರೆ ಒಳ್ಳೆ ಸೀನರಿ ಕಾಣ್ಬೋದು. ಮೇಲೆ ಮೇಲೆ ಹತ್ತುತ್ತಾ ಹೋದಂಗೆ ನಾವು ಅಲ್ಲಿ ಸನ್ಸೆಟ್ ಪಾಯಿಂಟ್ ಕೂಡ ನೋಡ್ಬೋದಾಗಿದೆ. ಒಂದು ಸ್ವಲ್ಪ ದೂರ, ಒಂದು 100 ಮೀಟರ್ ಅಷ್ಟು ದೂರ ಮುಂದ್ಗಡೆ ಹೋದ್ರೆ ಅಲ್ಲಿ ಕೆಲವು ಬಂಡೆಗಳಿದ್ದಾವೆ. ಆ ಬಂಡೆಗಳ ಮೇಲೆ ನಿಂತು ನೋಡಿದ್ರೆ ಸುತ್ತ ಇರುವಂತ ಕಾಡು ಬೆಟ್ಟಗಳೆಲ್ಲ ಹಸಿರಾಗಿ ಮತ್ತು ಸೂರ್ಯ ಮುಳುಗುವಂತ ಪ್ಲೇಸು ನಮಗೆ ಬೆಟ್ಟದಿಂದ ಮುಳುಗುವಂತ ಪ್ಲೇಸ್ ಕೂಡ ಕಾಣುತ್ತೆ. ಇದೆ ಅದು ನೋಡಿ, ಆ ಬೆಟ್ಟದಿಂದ ಸೂರ್ಯ ಈಗ ಮುಳುಗ್ತಾ ಇದೆ. ಟೈಮು ಸುಮಾರು ಬಂದ್ಬಿಟ್ಟು ಈಗಾಗಲೇ 5:45 ಆಗಿದೆ. ಇಲ್ಲಿ ವಾತಾವರಣ ಕೂಡ ನೋಡೋದಕ್ಕೆ ತುಂಬಾ ರಿಫ್ರೆಶಿಂಗ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಬರುವಂಥವ್ರು ಏನಪ್ಪ ಮಾಡಬೇಕು ಅಂದ್ರೆ, ಇಲ್ಲಿ ಯಾವುದೇ ಅಂಗಡಿಗಳಿಲ್ಲ, ಕುಡಿಯಕ್ಕೆ ನೀರು ಸಹ ಸಿಗಲ್ಲ. ಹಾಗಾಗಿ ಅವರು ಬರ್ಬೇಕಾದ್ರೆ ಊಟ ತಿಂಡಿ ಅವರಿಗೆ ಏನೇನು ಬೇಕೋ ಅವಶ್ಯಕ ವಸ್ತುಗಳನ್ನೆಲ್ಲ ಅವರೇ ತರಬೇಕು. ಮತ್ತೆ ಇಲ್ಲಿ ಬೆಟ್ಟದ ಮೇಲೆ ತಂದ್ಬಿಟ್ಟು ತಿಂದ್ಬಿಟ್ಟು ಎಲ್ಲ ಪೇಪರು ಪ್ಲಾಸ್ಟಿಕ್ನೆಲ್ಲ ಇಲ್ಲಿ ದಯಮಾಡಿ ಹಾಕ್ಬೇಡಿ. ಇಲ್ಲಿ ಹಲವಾರು ಕಾಡು ಪ್ರಾಣಿಗಳಿದ್ದಾವೆ, ಅವಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಹಾಗಾಗಿ ಬನ್ನಿ, ಎಂಜಾಯ್ ಮಾಡಿ ಆರಾಮಾಗೆ. ಒಳ್ಳೆ ವೆದರ್ ಇರುತ್ತೆ, ಒಳ್ಳೆ ನೇಚರ್ ಇರುತ್ತೆ. ನೇಚರ್ನ ಆರಾಮಾಗಿ ಎಂಜಾಯ್ ಮಾಡಿ, ಮಾತಾಡಿ ಆರಾಮಾಗಿ ಹಲವಾರು ಆ್ಯಕ್ಟಿವಿಟಿಗಳು ಮಾಡ್ಕೊಳ್ಳಿ, ಫೋಟೋಗ್ರಫಿ ಮಾಡ್ಕೊಳ್ಳಿ, ವಿಡಿಯೋಗ್ರಫಿ ಮಾಡ್ಕೊಳ್ಳಿ. ಈ ಮದುವೆ ಪ್ರೀ ವೆಡ್ಡಿಂಗ್ ಶೂಟ್ಗಂತೂ ಯಾವ ಮಡಿಕೇರಿಗೂ ಹೋಗೋದು ಬೇಡ. ಇಲ್ಲೇ ಒಳ್ಳೆ ಏನು ಗ್ರೀನ್ ನೇಚರು ಮಡಿಕೇರಿಯಲ್ಲಿ ಸಿಗುತ್ತೋ ಅದೇ ವಾತಾವರಣ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಬಂದ್ಬಿಟ್ರೆ ಒಳ್ಳೆ ವೆದರ್ ಇರುತ್ತೆ. ಫೋಟೋಗ್ರಫಿಗೆ ಒಳ್ಳೆ ಸೀನರಿಗಳು, ವಿಡಿಯೋಗ್ರಫಿಗೆ ಆ ಕರ್ವಿ ರೋಡ್ಸಲ್ಲೆಲ್ಲ ವಿಡಿಯೋಗ್ರಫಿ ಮಾಡೋದಕ್ಕೆ ಮತ್ತೆ ಇಲ್ಲಿ ಬಂದು ಅಂಥವ್ರು ಸ್ವಲ್ಪ ಹುಷಾರಾಗಿರ್ಬೇಕು. ಕೆಲವೊಂದು ಕಾಡು ಪ್ರಾಣಿಗಳು, ಚಿರತೆಗಳು, ಕರಡಿಗಳು, ಕಾಡು ಹಂದಿಗಳು ಇವೆಲ್ಲ ಇದ್ದಾವೆ. ಬನ್ನಿ, ಆರಾಮಾಗಿ ಎಂಜಾಯ್ ಮಾಡಿ. ಒನ್ ಡೇ ಪಿಕ್ನಿಕ್ ಆರಾಮಾಗಿ ಆಗುತ್ತೆ. ಬರಬೇಕಾದ್ರೆ ರೋಡು ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಈ ಚಿಕ್ಕನಾಯಕನಹಳ್ಳಿ ತಾಲೂಕು ಹೊಸಳ್ಳಿ ಮತ್ತು ಈ ಜಾಣಾರ್ ಮಧ್ಯದಲ್ಲಿ ಏನು 10-12 ಕಿಲೋಮೀಟರ್ ಪ್ರದೇಶ ಇದೆ, ಈ ಕಣಿವೆ ಪ್ರದೇಶ ಎಲ್ಲ ತುಂಬ ಚೆನ್ನಾಗಿದೆ. ಬನ್ನಿ, ಆರಾಮಾಗಿ ಎಂಜಾಯ್ ಮಾಡಿ, ಒಳ್ಳೆ ವ್ಯೂ ಸಿಗುತ್ತೆ ನೋಡಿ. ಒನ್ ಡೇ ಪಿಕ್ನಿಕ್ ಮಾಡಿಕೊಂಡು ನೀವು ಆರಾಮಾಗಿ ನಿಮ್ಮೂರುಗಳಿಗೆ ಮತ್ತೆ ವಾಪಸ್ ಹೋಗ್ಬೋದು. ಮತ್ತು mannina maga ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಎಲ್ಲರೂ ಹೀಗೆ ನನ್ನ ಚಾನಲನ್ನು ಪ್ರೋತ್ಸಾಹಿಸಿ, ಬೆಳೆಸಿ. ಇದೇನು ವ್ಯೂ ಇಲ್ಲಿ ಕಾಣ್ತಾ ಇದೆ, ಅದು ವಾಚ್ ಟವರಿಂದ ಮೇಲ್ಗಡೆ ಒಂದು ಸ್ವಲ್ಪ ಹೊತ್ತು ಬಂದರೆ ಆ ಬಂಡೆಗಳ ಮೇಲೆಲ್ಲ ನೀಟಾಗಿ ಒಳ್ಳೆ ವ್ಯೂ ಕಾಣುತ್ತೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಇದೇ ರೀತಿ ನಿಮಗೆ ಹೆಚ್ಚಿನ ಮಾಹಿತಿಗಳನ್ನು, ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಖಂಡಿತವಾಗಿ ನೀವು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ಇದು ಬೆಂಗಳೂರಿಂದ ತುಂಬ ದೂರ ಏನಿಲ್ಲ, ಹಾಗಾಗಿ ಒಂದೇ ದಿನದಲ್ಲಿ ಬಂದು ಈ ಪ್ರೇಕ್ಷಣೀಯ ಸ್ಥಳವನ್ನು ನೀವು ನೋಡಿ ಆರಾಮಾಗಿ ಎಂಜಾಯ್ ಮಾಡ್ಕೊಳ್ಳಿ. ತುಂಬ ಕ್ರೌಡು ಏನಿರಲ್ಲ, ಆರಾಮಾಗಿ ಫ್ಯಾಮಿಲಿ ಸಮೇತ ಬಂದು ವಿಡಿಯೋಗ್ರಫಿ, ಫೋಟೋಗ್ರಫಿ ಎಲ್ಲ ಮಾಡಿ ಒಳ್ಳೆ ವ್ಯೂ ಸಿಗುತ್ತೆ. ಒಂದು ರಿಫ್ರೆಶಿಂಗ್ ಡೇ ಆಗಿರುತ್ತೆ ಇಲ್ಲಿಗೆ ಬಂದರೆ. ಇದಿಷ್ಟು ಮದಲಿಂಗ ಕಣಿವೆಯ ಒಂದಿಷ್ಟು ಮಾಹಿತಿ ಆಗಿತ್ತು. ಬನ್ನಿ, ಎಂಜಾಯ್ ಮಾಡಿ. ಧನ್ಯವಾದ.